ಕಾಯ್ದೆ ಆರಂಭದಿಂದ ಇದುವರೆಗೆ ವಿವಿಧ ಇಲಾಖೆಗಳಲ್ಲಿ ಈ ಭಾಗದವರಿಗೆ 1,09,416 ಹುದ್ದೆಗಳನ್ನು ನೇರ ನೇಮಕಾತಿಗೆ ಗುರುತಿಸಿದ್ದು, 79,985 ಹುದ್ದೆಗಳು ಭರ್ತಿಯಾಗಿವೆ. ಮುಂಬಡ್ತಿ ಮೀಸಲಿಗೆ ಗುರುತಿಸಿದ 38,705 ಹುದ್ದೆಗಳ ಪೈಕಿ 29,793 ಜನರಿಗೆ ಮುಂಬಡ್ತಿ ಭಾಗ್ಯ ನೀಡಲಾಗಿದೆ. ಇನ್ನು ಖಾಲಿ ಉಳಿದ ನೇರ ನೇಮಕಾತಿ ಮತ್ತು ಮುಂಬಡ್ತಿ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಗೆ ಪ್ರಸಕ್ತ 2024-25ನೇ ಸಾಲಿನ ಆಯವ್ಯಯದಲ್ಲಿ ದಾಖಲೆ ಪ್ರಮಾಣದಲ್ಲಿ 5,000 ಕೋಟಿ ರು ಘೋಷಿಸಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಸ್ವಲ್ಪ ಬೆನ್ ತಪ್ಪಿ ಟೇಬಲ್ ತಟ್ಟ್ರಿ,
ಮನೆ ಅದು ಆ ಹಣನೇ ಉಪಯೋಗ ಆಗಿಲ್ಲ. ಸುಮ್ಮನೆ ಭಾಷಣದಾಗ ಅಟ್ಟೆ ಹೇಳಕತ್ತೀರಿ.
ಉಪಯೋಗ ಆಗಿಲ್ವಾ?
ನಿಜವಾಗಿನೂ ಕಲ್ಯಾಣ ಕರ್ನಾಟಕ 5,000 ಕೋಟಿ ಅಲೋಕೇಶನ್ ಮಾಡಿ ಬಿಡುಗಡೆ ಮಾಡಿದ್ದೆ 3,000 ಕೋಟಿ.
ಇಲ್ಲ, ಇಲ್ಲಿವರೆಗೆ 3,100 ಚಿಲ್ಲರೆ ಕೋಟಿ ಖರ್ಚಾಗಿದೆ.
ಅದು ದುಡ್ಡು ಉಪಯೋಗ ಮಾಡ್ಕೊಳಕ್ ಬರ್ದಂಗ ಐತದ. ಅದಕ್ಕೆ 108 ಅದಕ್ಕೆ ರೂಲ್ಸ್ ಮಾಡಿ ಅದು ಉಪಯೋಗ ಮಾಡ್ಕೊಳಕ್ ಬರ್ದಂಗ ಮಾಡಿಟ್ಟಿರ.
ಇನ್ನು ಇದು ನವೆಂಬರ್ವರೆಗೆ, ನಾವು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಿದೆ.
ಆ ರೀತಿ ಇಲ್ಲ, ಉಪಯೋಗ ಆಗ್ತಾ ಇದೆ. ದಯವಿಟ್ಟು ತಪ್ಪ ಇದೆಲ್ಲ ಸರಿಯಾಗಿ ಉಪಯೋಗ ಆಗ್ತಾ ಇದೆ, ಕೆಲಸಗಳಾಗ್ತಾ ಇವೆ. ಬೇಕಿದ್ರೆ ಬಂದು ನೋಡಿ, ನೀವು ಬಂದು ನೋಡಿ, ಅಲ್ಲಿ ಉಪಯೋಗ ಆಗ್ತಾ ಇದೆ.
3 ತಿಂಗಳಲ್ಲಿ ನಾವು ಖರ್ಚು ಮಾಡ್ತೀವಿ.
ಅಲ್ಲಿ ಪ್ಲಾನ್ ಎಸ್ಟಿಮೇಟ್ ಮಾಡೋರೇ ಇಲ್ಲ.
ಆಯ್ತು, ನೆಕ್ಸ್ಟ್ ಮಾರ್ಚ್ ಅಲ್ಲಿ ಚರ್ಚೆ ಮಾಡುವ ಅದನ್ನು ಎಷ್ಟು ಖರ್ಚಾಗಿದೆ ಅಂತ ಹೇಳಿ.
ಬಸನಗೌಡ್ರೆ, ಬಸನಗೌಡ್ರೆ, ನಿಮಗೇನು ಆ ವಿಷಯ ಗೊತ್ತಿಲ್ಲ.
ಬಸವಣ್ಣವ್ರೆ, ಅಲ್ಲಿ ಬನ್ನಿ, ನಿಮ್ಗೆಲ್ಲ ಕರ್ಕೊಂಡೋಗಿ ತೋರಿಸ್ತೀವಿ ಏನೇನ್ ಕೆಲಸ ಆಗಿದೆ ತೋರ್ಸೋಣ.
ಯಾಕೆ ನಿಂತೀರಿ? ಯಾಕೆ ನಿಂತೀರಿ? ಬರ್ಲಿ ಸರ್, 22ನೇ ತಾರೀಕು ಬರ್ಲಿ.
2000 3000 ಅಷ್ಟೇ ಡಿಸ್ಟ್ರಿಬ್ಯೂಷನ್ ಆಗಿದೆ.
22ನೇ ತಾರೀಕು ನೀವು ಬನ್ನಿ ಮುಖ್ಯಮಂತ್ರಿ ಸರ್. 22ನೇ ತಾರೀಕು
ಕೂತ್ಕೊಳ್ಳಿ.
3000 ಅಷ್ಟೇ ಡಿಸ್ಟ್ರಿಬ್ಯೂಷನ್ ಆಗಿದೆ.
ಕೂತ್ಕೊಳ್ಳಿ, ಉತ್ತರ ಮಾಡ್ತಾರೆ ಮುಖ್ಯಮಂತ್ರಿ.
2000 ಕೋಟಿ ಮಾನ್ಯ ಮುಖ್ಯಮಂತ್ರಿ ಹತ್ರ ಇದೆ.
ಮಾತಾಡಿ ಹೇಗೆ?
5,000 ಕೋಟಿ
ರೈಟ್, 22ನೇ ತಾರೀಕು ತಾವು ಬನ್ನಿ ಸರ್. ಜಯದೇವ ರೈಟ್.
ಸರ್, ಮಿನಿಸ್ಟರ್ ವಿಮೋಚನಾ ಕೋಟಿಯಲ್ಲಿ, ಮಾನ್ಯ ಮುಖ್ಯಮಂತ್ರಿ ವಿಮೋಚನಾ ಕೋಟಿಯಲ್ಲಿ 2000 ರೂಪಾಯಿ ಆಗಿದೆ.
ಘೋಷಿಸಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಕೆಕೆಆರ್ಡಿಬಿ ಮಂಡಳಿಯ ಸಂಪೂರ್ಣ ಆರ್ಥಿಕ ನೆರವಿನೊಂದಿಗೆ ಕಲಬುರಗಿಯಲ್ಲಿ ನಿರ್ಮಾಣವಾಗುತ್ತಿರುವ 371 ಹಾಸಿಗೆಯ ಶ್ರೀ ಜಯದೇವ ಹೃದ್ರೋಗ ಮತ್ತು ವಿಜ್ಞಾನ ಸಂಶೋಧನಾ ಸಂಸ್ಥೆಯ ಆಸ್ಪತ್ರೆಯ ಶಾಖಾ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸಲು 262.20 ಕೋಟಿ ರು ಪರಿಷ್ಕೃತ ಅಂದಾಜಿಗೆ ಈಗಾಗಲೇ ಅನುಮೋದನೆ ನೀಡಿದ್ದು, ಅಂತಿಮ ಘಟ್ಟದ ಕೆಲಸ ಭರದಿಂದ ಸಾಗಿದೆ. ಶೀಘ್ರವೇ ಇವರ ಪ್ರದೇಶಕ್ಕೆ
22 ತಾರೀಕು
22ನೇ ತಾರೀಕಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
ಹುಬ್ಬಳ್ಳಿಯಿಂದ ಜಯದೇವ ಹಾಸ್ಪಿಟ್ಲ್ಗೆ ಯಾಕೆ ದುಡ್ಡು ಕಡಿಮೆ ಕೊಟ್ಟಿರಿ?
ನಡೀತಾ ಇದೆ. ಎಲ್ಲಿ ಬಹಳ ಫಾಸ್ಟ್
ಯಾವಾಗಿಂದ ನಡೀತಾ ಇದೆ?
ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ
ನಡೀತಾ ಇದೆ.
ಸರ್ಕಾರ ಬಂದ ಮೇಲೆ
ಸಂಸ್ಥೆಯ
ಆಯ್ತು,
ಸ್ಲೋ ಆಗೈತೆ.
ಬೆಲ್ಲ ಕೂತ್ಕೊಳ್ಳಿ.
ನಾವು ಬಂದು ಸ್ಟಾರ್ಟ್ ಮಾಡಿ, ನೀವು ಅಲ್ಲ, ನಾವು ಸ್ಟಾರ್ಟ್ ಮಾಡಿದ್ದು ಹಾಗೆ.
ಏ don't reply.
ನಾವು ಶುರು ಮಾಡಿದ್ದು.
ಕೂತ್ಕೊಳ್ಳಿ
ಯಾರು ರಿಪ್ಲೈ ಇಲ್ಲಿ? ಯಾಕೆ ಮುಖ್ಯಮಂತ್ರಿ ನೀವು ಎದ್ದೆದ್ದು ಮಾತಾಡ್ತೀರಿ?
ಕೂತ್ಕೊಳ್ಳಿ ಸರ್, ಆಯ್ತು. ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆಯ ನೆರವಿನೊಂದಿಗೆ ಕಲಬುರಗಿಯಲ್ಲಿ 221.52 ಕೋಟಿ ರು ವೆಚ್ಚದಲ್ಲಿ 150 ಹಾಸಿಗೆಯ ಮಕ್ಕಳ ಆರೋಗ್ಯ ಘಟಕ ಸ್ಥಾಪನೆಗೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಜಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿಯೇ 90 ಕೋಟಿ ರು ವೆಚ್ಚದಲ್ಲಿ 90 ಕೋಟಿ ರು ವೆಚ್ಚದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮತ್ತು 72 ಕೋಟಿ ವೆಚ್ಚದಲ್ಲಿ 150 ಹಾಸಿಗೆಗಳ ಸಾಮರ್ಥ್ಯದ ಕ್ಯಾನ್ಸರ್ ಆಸ್ಪತ್ರೆಯ ಕಟ್ಟಡ ನಿರ್ಮಿಸಲಾಗುತ್ತಿದ್ದು, ಈ ಮೂರು ಆಸ್ಪತ್ರೆಗಳ ಕಾಮಗಾರಿಗೆ ಈ ವರ್ಷ 75 ಕೋಟಿ ರು ಅನುದಾನ ನಿರ್ಧರಿಸಲಾಗಿದೆ.
ಕಲಬುರಗಿ ನಗರದಲ್ಲಿ ಈ ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿಯೇ ಜಿಮ್ಸ್ ವೈದ್ಯಕೀಯ ಕಾಲೇಜು, ಜಯದೇವ ಆಸ್ಪತ್ರೆ, ಇತ್ತೀಚೆಗೆ ಟ್ರಾಮಾ ಸೆಂಟರ್ಗಳನ್ನು ಸ್ಥಾಪಿಸಿ ಸಾರ್ವಜನಿಕರ ಸೇವೆಗೆ ಸಮರ್ಪಿಸಲಾಗುತ್ತಿದೆ. ಇದಲ್ಲದೆ ಪ್ರಗತಿಯಲ್ಲಿರುವ 162.80 ಕೋಟಿ ರು ವೆಚ್ಚದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಹ ಶೀಘ್ರ ಸಾರ್ವಜನಿಕರ ಬಳಕೆಗೆ ಬರಲಿದೆ. 30.14 ಕೋಟಿ ರು ವೆಚ್ಚದಲ್ಲಿ 50 ಹಾಸಿಗೆ ಸಾಮರ್ಥ್ಯದ ತೀವ್ರ ನಿಗಾ ಘಟಕ ಮತ್ತು 15.57 ಕೋಟಿ ರು ವೆಚ್ಚದಲ್ಲಿ 30 ಹಾಸಿಗೆ ಸಾಮರ್ಥ್ಯದ ಸುಟ್ಟ ಗಾಯಗಳ ಘಟಕಕ್ಕೆ ಇತ್ತೀಚೆಗೆ ಅಡಿಗಲ್ಲು ಹಾಕಲಾಗಿದೆ. ಎಲ್ಲ ಆರೋಗ್ಯ ಸೇವೆಗಳಿಂದ ಈ ಪ್ರದೇಶದ ಜನತೆಗೆ ಗುಣಮಟ್ಟದ ಆರೋಗ್ಯ ಸೇವೆ ಜೊತೆಗೆ ವೈದ್ಯಕೀಯ ಸವಲತ್ತುಗಳು ಮತ್ತಷ್ಟು ಸರಳವಾಗಿ ಕೈಗೆಟಕಲಿವೆ. ಕಲ್ಯಾಣ ಕರ್ನಾಟಕದ ಭಾಗದ ಉನ್ನತ ಶಿಕ್ಷಣ, ತಾಂತ್ರಿಕ, ವೈದ್ಯಕೀಯ ಶಿಕ್ಷಣ ಹಾಗೂ ಇತರ ವೃತ್ತಿಪರ ಶಿಕ್ಷಣ ಸಂಸ್ಥೆಗಳಲ್ಲಿ 70% ಸ್ಥಾನಗಳನ್ನು ಮತ್ತು ರಾಜ್ಯದ ಉಳಿದ ಇತರೆ ಭಾಗದಲ್ಲಿ 8% ಸ್ಥಾನಗಳನ್ನು ಸ್ಥಳೀಯ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗಿದೆ. ಇದರ ಪರಿಣಾಮ 2014-15ರಿಂದ 23-24 ಶೈಕ್ಷಣಿಕ ಸಾಲಿನವರೆಗೆ ಪ್ರಮುಖವಾಗಿ 7,757 ಅಭ್ಯರ್ಥಿಗಳು ವೈದ್ಯಕೀಯ, 25,683 ಅಭ್ಯರ್ಥಿಗಳು ಇಂಜಿನಿಯರಿಂಗ್ ಪ್ರವೇಶಾತಿ ಪಡೆದಿದ್ದಾರೆ. ಇದಲ್ಲದೆ ದಂತ ವೈದ್ಯಕೀಯ, ಹೋಮಿಯೋಪತಿ, ಕೃಷಿ ಸಂಬಂಧಿತ, ಬಿ ಫಾರ್ಮಸಿ, ಡಿ ಫಾರ್ಮಸಿ ಕೋರ್ಸ್ಗಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು ಮೀಸಲಾತಿ ಸೌಲಭ್ಯದಿಂದ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ. ಇದಾದದ್ದು ಈಗ ದಶಮಾನೋತ್ಸವ ಆಚರಣೆ ಮಾಡಿದ್ದೀವಿ. 10 ವರ್ಷ ಆಯಿತು. 371J ಆಗಿ 10 ಇಯರ್ಸ್ ಆಯಿತು. 10 ಇಯರ್ಸ್ನಲ್ಲಿ ಅನೇಕ ಜನ ಡಾಕ್ಟರ್ಗಳು, ಇಂಜಿನಿಯರ್ಗಳು, ಹೋಮಿಯೋಪತಿಸ್ಟ್ಗಳು, ಹೋಮಿಯೋಪತಿ ಡಾಕ್ಟರ್ಗಳು, ಅಗ್ರಿಕಲ್ಚರ್ ಕಾಲೇಜಿನಲ್ಲಿ ಓದ್ತಕ್ಕಂಥವ್ರು, ಇವರೆಲ್ಲ ಇವತ್ತು ಆಗಿದ್ದಾರೆ. ಆಮೇಲೆ ಟೀಚರ್ಗಳು, ಪ್ರೊಫೆಸರ್ಗಳು, ಸೈಂಟಿಸ್ಟ್ಗಳು, ಇದ್ರ ಜೊತೆಗೆ ತಹಸೀಲ್ದಾರ್ಗಳು, ಅಸಿಸ್ಟೆಂಟ್ ಕಮಿಷನರ್ಗಳು, ಡೆಪ್ಟಿ ಕಮಿಷನರ್ಗಳು, ಆಮೇಲೆ ಸ್ಪೆಷಲ್ ಇವನು ಅಸಿಸ್ಟೆಂಟ್ ಕಮಿಷನರ್ಗಳು, DYSPಗಳು, ಇವರೆಲ್ಲರೂ ಕೂಡ ಆಗಿದ್ದಾರೆ. ಇದು ಆಗ್ಬೇಕಾದ್ರೆ 371J ಆಗ್ರಿಂದ ಆಯ್ತು. ಆಮೇಲೆ ಇದನ್ನ ಮಾಡಿದದ್ದು 2013ರಲ್ಲಿ ನಾನು HK Patil ಇಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡಿ ಅವರಿಂದ ವರದಿ ತಗೊಂಡು ಯಥಾವತ್ತಾಗಿ ಅವ್ರು ಏನು ಶಿಫಾರಸು ಮಾಡಿದ್ರು ಅದನ್ನ ಶಿಫಾರಸನ್ನ ಒಪ್ಕೊಂಡು ಸರ್ಕಾರ ಜಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತು. ಅದರ ಪರಿಣಾಮವಾಗಿ ಇಷ್ಟೊಂದು ಜನ ಡಾಕ್ಟರ್ಗಳು, ಇಷ್ಟೊಂದು ಜನ ಇಂಜಿನಿಯರ್ಗಳು, ಇಷ್ಟೊಂದು ಜನ ಹೋಮಿಯೋಪತಿದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು, ತಹಸೀಲ್ದಾರ್ಗಳು ಇವರೆಲ್ಲ ಆಗ್ಲಿಕ್ಕೆ ಸಾಧ್ಯ ಆಯಿತು.